electric auto ಚಾಲಕರಿಗೆ ಜಿಲ್ಲೆಯಾದ್ಯಂತ ಸಂಚಾರಕ್ಕೆ ಅವಕಾಶ ನೀಡಿರುವುದನ್ನು ವಿರೋಧಿಸಿ ಸಿಎನ್ಜಿ ಪೆಟ್ರೋಲ್ ಬಳಕೆಯ auto ಚಾಲಕರು ಪ್ರತಿಭಟನೆ ನಡೆಸಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಸ್ಪಷ್ಟನೆ ನೀಡಿದ್ದಾರೆ. electric auto ಓಡಾಟಕ್ಕೆ ಸಂಬಂಧಿಸಿ ಕೇಂದ್ರದ ಮಾರ್ಗಸೂಚಿ ಪ್ರಕಾರವೇ ಆದೇಶ ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಮೋಟಾರು ವಾಹನ ಕಾಯ್ದೆ ಅರವತ್ತಾರರ ಪ್ರಕಾರ ಎಲ್ಪಿಜಿ ಮತ್ತು ಸಿಎನ್ಜಿ ವಾಹನಗಳಿಗೆ ಪರವಾನಗಿ ನೀಡಲಾಗಿದೆ. auto ರಿಕ್ಷಾಗಳ ಪರವಾನಗಿ ಅನುಮತಿ ಆಧಾರದಲ್ಲಿ ವಲಯ ಒಂದು, ವಲಯ ಎರಡು ಎಂದು ವಿಂಗಡಣೆ ಮಾಡಲಾಗಿತ್ತು. ಆದರೆ ಇತ್ತೀಚೆಗೆ ಚಾಲ್ತಿಗೆ ಬಂದ electric auto ರಿಕ್ಷಾಗಳಿಗೆ ಕೇಂದ್ರ ಸರ್ಕಾರವೇ ಸೆಕ್ಷನ್ ಅರವತ್ತಾರರಿಂದ ವಿನಾಯಿತಿ ನೀಡಿದೆ. ಇದರಿಂದ ಸಿಎನ್ಜಿ ಮತ್ತು ಎಲ್ಪಿಜಿ auto ಚಾಲಕರು ಅಸಮಾಧಾನಗೊಂಡಿದ್ದಾರೆ. ಆದರೆ ನಾವು ಕೇಂದ್ರ ಸರ್ಕಾರದ ಮಾರ್ಗಸೂಚಿಯನ್ನಷ್ಟೇ ಪಾಲನೆ ಮಾಡಿದ್ದೇವೆ ಎಂದರು. ಈ ಬಗ್ಗೆ ಈಗಾಗಲೇ auto ಚಾಲಕರು ಮತ್ತು ಅವರ ವಕೀಲರು ವಿಚಾರ ಮಂಡಿಸಿದ್ದಾರೆ. ಕೇಂದ್ರ ಸರ್ಕಾರದ ಮೋಟಾರು ವಾಹನ ನೀತಿಯಂತೆ ಮಂಗಳೂರು ನಗರದ ಪೊಲೀಸರು ಮಹಾನಗರ ಪಾಲಿಕೆಯಿಂದ ರಸ್ತೆಯ ಒತ್ತಡ, ಪಾರ್ಕಿಂಗ್ ವ್ಯವಸ್ಥೆಯ ಮಾಹಿತಿ ಪಡೆದು electric ಆಟೋಗಳಿಗೆ ಅನುಮತಿ ನೀಡಲಾಗಿದೆ. ಎಲ್ಲವೂ ಕಾನೂನು ಪ್ರಕಾರವೇ ನಡೆದಿದ್ದು, ಇದರಲ್ಲಿ ಯಾರದ್ದೂ ಹಸ್ತಕ್ಷೇಪ ಇಲ್ಲ. ಹೈಕೋರ್ಟ್ ಆದೇಶವನ್ನ ಗಮನಿಸಿಯೇ ಆದೇಶ ನೀಡಲಾಗಿದೆ. ಇಡೀ ದೇಶದಲ್ಲಿ electric ಆಟೋಗಳಿಗೆ ಒಂದೇ ನಿಯಮ ಇದೆ. ವಲಯ ವಿಂಗಡಣೆ ಮಾತ್ರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾತ್ರ ಇದೆ ಎಂದು ತಿಳಿಸಿದರು. auto ಚಾಲಕರ ಬೇಡಿಕೆ ಕುರಿತಂತೆ ಚರ್ಚಿಸಲು auto ಸಂಘಟನೆಗಳೊಂದಿಗೆ ಸೆಪ್ಟೆಂಬರ್ ಐದರಂದು ಸಭೆ ನಡೆಸಲಾಗುವುದು. ಜಿಲ್ಲೆಯ ಒಳಗಡೆ ವಲಯ ವಿಂಗಡಣೆ ಬೇಡ ಎಂದಾದರೆ ಅದರ ಬಗ್ಗೆ ಚರ್ಚೆ ನಡೆಸಬಹುದು. ಆದರೆ electric ಆಟೋಗಳ ಕುರಿತಾಗಿ ದೇಶದಾದ್ಯಂತ ಏಕರೂಪದ ಕಾನೂನು ಇರುವಾಗ ಬದಲಾವಣೆ ಮಾಡಲಾಗಲ್ಲ ಎಂದು ಜಿಲ್ಲಾಧಿಕಾರಿ ಸ್ಪಷ್ಟನೆ ನೀಡಿದ್ದಾರೆ. ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಶ್ರೀಧರ್ ಮಲ್ಲಾಡ್ ಉಪಸ್ಥಿತರಿದ್ದರು.
ಬೇರೆ ಜಿಲ್ಲೆಯಲ್ಲಿ ಯಾವ ಜಿಲ್ಲೆಯಲ್ಲೂ ಇಡೀ ದೇಶದಲ್ಲಿ ಈ auto ರಿಕ್ಷಾಸ್ಗೆ ಪರ್ಮಿಟ್ ಕೊಡುವುದೇ ಇಲ್ಲ. ಝೋನ್ ವಲಯ ಒಂದು ವಲಯ ಅನ್ನುವಂಥ ಪ್ರಶ್ನೆಯೇ ಬರುವುದಿಲ್ಲ. ಇಲ್ಲಿ ದಕ್ಷಿಣ ಕನ್ನಡದಲ್ಲೂ ಸಹ ಇದನ್ನು ಈಗಲೂ ಕರ್ನಾಟಕದಲ್ಲಿ ಈಗಲೂ ಎಲ್ಲಿಯೂ ಕೂಡ ಪರ್ಮಿಟ್ ಕೊಡುವಂಥ ಪ್ರಶ್ನೆ ಇಲ್ಲ, ಆರ್ ಟಾಪ್ ಮಾಡುವಂಥ ಪ್ರಶ್ನೆ ಇಲ್ಲ. All over Karnataka also for e autos. ದಕ್ಷಿಣ ಕನ್ನಡದಲ್ಲಿ ಏನಾಯಿತು ಅಂದರೆ, ಈ ಹಂಡ್ರೆಡ್ ಫಿಫ್ಟೀನ್ ಕೆಳಗಡೆ ಒಂದು ಆದೇಶವನ್ನು ಮಾಡಿದ್ದಾರೆ ಇಲ್ಲಿ ಈ auto ರಿಕ್ಷಾಸ್ ಮೇಲೆ ಮಾಡಲಿಕ್ಕೆ. ಈ auto ರಿಕ್ಷಾಸ್ ಎಕ್ಸೆಂಪ್ಷನ್ ಇರುವಾಗ ನೀವು ಇದನ್ನು ಮಾಡೋಕ್ಕಾಗಲ್ಲ ಅಂತ ಹೈಕೋರ್ಟ್ ಅದನ್ನು ತೆಗ್ಸಾಕಿದೆ. ಅದನ್ನು ಪುನಃ ಹಾಂ, that is that is that was the addition done. ಈಗಲೂ ಈ auto ರಿಕ್ಷಾಸ್ಗೆ ರೆಸ್ಟ್ರಿಕ್ಷನ್ ಎಲ್ಲಿಯೂ ಇಲ್ಲ. ದಕ್ಷಿಣ ಕನ್ನಡದಲ್ಲಿ ಹೊಸ ಕಾನೂನು ಮಾಡ್ತಾ ಇಲ್ಲ. We have just removed the aberration which was in Dakshina Kannada so that it becomes the this thing ಅಷ್ಟೇ. Because ಅದಕ್ಕೂ ಮತ್ತೆ ಹೇಳ್ತೀನಿ, because there is no scope in law for me to do that. ಕಾನೂನು ಕೆಳಗಡೆ ಅದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ. ನಾನು ಎಕ್ಸೆಂಪ್ಷನ್ ಕೊಟ್ಬಿಟ್ಟಿದ್ದೀನಿ ಇವರು ಇದು ಕೆಳಗಡೆ. ಈಗ ನಿಮ್ಮದು ಈಗ ವಾರ್ತಾ ಭಾರತಿ is not to be ಕಂಟ್ ಇದು ನಮ್ಮ ಇದು ಇದು ಪ್ರೆಸ್ ಆ್ಯಕ್ಟ್ ಕೆಳಗಡೆ ನೀವು ಬರಲ್ಲ ಅಂತ ಎಕ್ಸೆಂಪ್ಷನ್ ಕೊಟ್ಟಿದ ನಂತರ ನಾನು ಇವ್ರಿಗೆ ಈ ಕಲರ್ I D ಕೈ ಕೈ ಕೊಡೋದು ನಮಗೂ ಕೊಡುವಂಥ ಪ್ರಶ್ನೆ ಬರೋದಿಲ್ಲಲ್ಲ, ಆ ಥರ ಇದು ಅಷ್ಟೇ. ಅಲ್ಲಿ ಎಕ್ಸೆಂಪ್ಷನ್ನೇ ಕೊಟ್ಟಾಯಿತು, ಆಮೇಲೆ ಅದನ್ನು ಮಾಡಲಿಕ್ಕೆ ಅವಕಾಶ ಇಲ್ಲ ಅಷ್ಟೇ.
ಸರ್, ಈಗ ಫಿಫ್ತಿಗೆ ಫಿಫ್ತಿಗೆ ನೀವು ಮೀಟಿಂಗ್ ಯಾರನ್ನೆಲ್ಲ, ಸ್ಟೇಕ್ ಹೋಲ್ಡರ್ಸ್ ಯಾರನ್ನೆಲ್ಲ ಕರಿತೀರಿ?
ಈಗ we'll have to C ಯಾರನ್ನ ಕರಿಬೇಕು ಅಂತ. ಈಗ ಯಾರನ್ನ ಬಿಡಬಾರ್ದು ಅಷ್ಟೇ, ಎಲ್ಲರನ್ನೂ ಕರೀರಿ ಅಷ್ಟೇ. I am I ನಾನು ಸಿ ಚರ್ಚೆ ಮಾಡೋದು ಅವ್ರದ್ದು ಇದನ್ನು ಹೋಗಲಾಡಿಸೋದು ಅವ್ರದ್ದು ಏನು ಇದಿದೆ ಇಲ್ಲ. If there is some understanding ಕೊರತೆ ನಮ್ಮಲ್ಲಿದ್ದರೆ ಅದನ್ನು ಸರಿ ಮಾಡಿಸ್ಕೊಳ್ಳಿಕ್ಕೆ ಮುಕ್ತವಾಗಿ ನಾವು ಇದ್ದೇವೆ, ಅದರಲ್ಲಿ ಏನು ಕನ್ಫ್ಯೂಷನ್ ಇಲ್ಲ. So anybody can this thing, and it is not like they have not approached. ಈ ಪ್ರತಿಯ ಸೆಪ್ರೇಟ್ ಸೆಪ್ರೇಟಾಗಿ ಈ ಆರ್ಗನೈಸೇಷನ್ಸ್ ಒಬ್ಬೊಬ್ಬರಾಗಿ ನಮ್ಮ ಕಡೆ ಬಂದಿದ್ದಾರೆ. I already given opportunity, open hearing ಮಾಡಿದ್ವಿ ಟೋಟಲಾಗಿ. It's a ಕೋರ್ಟಲ್ಲಿ ಕೂತ್ಕೊಂಡು ನಾವು ಹಿಯರಿಂಗ್ ಮಾಡಿ ಆದೇಶ ಮಾಡಿರೋದು. ತದನಂತರನೂ ಕಂಟಿನ್ಯೂಸ್ ಆಗಿ they been coming. ಪ್ರತಿಯೊಬ್ಬರಿಗೂ ನಾನು ಈಗ ಹೇಳಿದ್ನಲ್ಲ, ಇಷ್ಟೇ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ.
ಈ- ಈ ಆಟೋದವರು ಬಂದು ನಿಮಗೆ ಅಪ್ರೋಚ್ ಆಗಿದ್ದಾರಾ ಇದರ?
ಆಮೇಲೆ ಅವ್ರು ಈ ಆಟೋದವ್ರು ಬಂದಿದ್ದಾರೆ. ಈ ಆಟೋದವ್ರು ಹೈಕೋರ್ಟ್ ಆರ್ಡರ್ ತೊಗೊಂಡು ಬಂದಿದ್ದಾರಲ್ಲ, ಈ ಆಟೋದವ್ರು ಹೈಕೋರ್ಟ್ ಆರ್ಡರ್ ತೊಗೊಂಡು ಬಂದು ಇದನ್ನು ಹಿಯರಿಂಗ್ ಮಾಡಿ ಬೇಗ ಆದೇಶ ಮಾಡಿ ಅಂತ ಹೇಳಿದರು. ನಮ್ಮದು ಎಲೆಕ್ಷನ್ ಇತ್ತು, ಅದಿತ್ತು ಅಂತ ಹೇಳಿ ನಾವು ಅದನ್ನು ಬೇಗ ಸ್ವಲ್ಪ ವಿಳಂಬ ಆಗಿದೆ ನಮಗೆ ಅಷ್ಟೇ.
September fifth R T A meeting ಅಲ್ಲ, R T A meeting ಅಥವಾ ಅಲ್ಲ,
R T A meeting ಅಲ್ಲ ನಾವು ಮಾಡೋದು. ಆರ್ ಟಿ ಎ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ದೀರಾ?
September fifth only auto.
See, if the issue is regarding e auto rickshaws, then R T A meeting does not make any sense because it is exempted from R T A.
Okay.
If the issue is only regarding this order, then we will discuss. ಅದು ಆ ಮೀಟಿಂಗೇ ಕರೆದಿರೋದು.
ಸರ್, ಆಮೇಲೆ ಆರ್ ಟಿ ಎ ಮೀಟಿಂಗು ಸುಮಾರು ಎರಡು ವರ್ಷ ಆಯ್ತಂತೆ.
ನಾಲ್ಕು ವರ್ಷ ಮೇಲೆ ಆಗಿಲ್ಲ ಅಂತ, ನಾಲ್ಕು ವರ್ಷ ಆಗಿರಬೇಕು.
ನಾಲ್ಕು ಏನು ಮಾಡ್ತೀರಾ?
ಮಾಡ್ತೀವಿ, will do will do.